ಜಮಖಂಡಿ ಗುಡುಗುಂಟಿ ಶಾಸಕರಿಗೆ ಧಿಕ್ಕಾರ, ಧಿಕ್ಕಾರ. ಜಮಖಂಡಿ ಗುಡುಗುಂಟಿ ಶಾಸಕರಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ, ಶಾಸಕರಿಗೆ ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಇವತ್ತಿನ ದಿನ ಜಮಖಂಡಿಯ ಶಾಸಕ ಜಗದೀಶ್ ಗುಡುಗುಂಟಿ ಪತ್ರಕರ್ತರ ಬಗ್ಗೆ ಸ್ವಲ್ಪವೂ ಕಾಳಜಿ ಇಲ್ಲ, ಅಥವಾ ಯಾವ ಪತ್ರಿಕೆದು ರಿಜಿಸ್ಟರ್ ಇದೆಯಾ ಇಲ್ಲ. ಯಾಕಂದರೆ ಪ್ರತಿಯೊಂದು ಪತ್ರಿಕೆ ಕೂಡ ಇವತ್ತು AC ಆಫೀಸಿಂದ ರಿಜಿಸ್ಟರ್ ಆಗೇನೆ ಪೇಪರ್ಗಳು ಹೊರಗೆ ಬರ್ತವೆ. ಯಾಕಂದರೆ ಅದು ಬರೀ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ನಮ್ಮ ದೆಹಲಿಯಲ್ಲಿ ಅದೊಂದು RNA ಪಡೆದು ಬಂದಂಥ ಪತ್ರಿಕೆಗಳಿರ್ತವೆ. ಅದ್ರ ಬಗ್ಗೆ ಸ್ವಲ್ಪ ಗಮನ ಇರಬೇಕು ನಿಮಗೆ. ಮತ್ತು ಯಾವುದೇ ಒಂದು ಸಂಘ ಸಂಸ್ಥೆ ಇವತ್ತು ಹುಟ್ಕೋತವೆ ಅಂದರೆ ಅದು ರಿಜಿಸ್ಟರ್ ಆಗೇ ಹುಟ್ಕೊಂಡಿರ್ತದೆ, ಸುಮ್ಮನೆ ಕಾಲ್ಪನಿಕ ಯಾವುದು ಹುಟ್ಕೊಂಡಿರಂಗಿಲ್ಲ. ಹಾಗಾಗಿ ಈ ಒಂದು ವೇದಿಕೆ ಮುಖಾಂತರ ನಿಮಗೆ ಜಗದೀಶ್ ಗುಡುಗುಂಟಿ ನಮ್ಮ ಶಾಸಕರಿಗೆ ಒಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಕೂಡಲೇ ಬಂದು ಈ ಒಂದು ಚಿಕ್ಕ ವಿಷಯಕ್ಕೆ ನೀವು ಕ್ಷಮಾಪಣೆ ಕೇಳಿದರೆ ಈ ಒಂದು ಹೋರಾಟ ಇಲ್ಲಿಗೆ ನಿಲ್ಲುತ್ತೆ. ಇಲ್ಲವಾದಲ್ಲಿ ಇದು ಬಾಗಲಕೋಟೆ ಜಿಲ್ಲಾ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ಈ ಒಂದು ಸಂಘಟನೆ ಹೋರಾಟ ಮಾಡುತ್ತೆ. ಯಾಕಂದರೆ ಇವತ್ತು ಸರಿ ಸಮಾನ ಒಂದು ಕಾರ್ಯನಿರತ ಪತ್ರಕರ್ತರ ಒಂದು ಸಂಘ, ಧ್ವನಿ ಸಂಘ ಏನಿದೆ ಮತ್ತು ಕರ್ನಾಟಕ ಪ್ರೆಸ್ ಕ್ಲಬ್ ಇದೆ ಮತ್ತು ಎಲ್ಲ DSS ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಇವತ್ತು ನಿಮ್ಮ ವಿರುದ್ಧ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟ ಯಾಕೆ ಅಂದರೆ ಸುಮ್ಮನೆ ಹೋರಾಟ ಅಲ್ಲ. ನಿಮಗೆ ಈ ಶಾಸಕ ಸ್ಥಾನ ಯಾವ ರೀತಿ ಸಿಕ್ತೋ ನಮಗೂ ಗೊತ್ತಿಲ್ಲ. ಯಾಕಂದ್ರೆ ಒಬ್ಬರು ಉದ್ಯಮಿ, ಆ ಉದ್ಯಮದ ಬಗ್ಗೆ ಮಾತ್ರ ನೀವು ತಿಳ್ಕೊತೀರಿ. ಇಲ್ಲಿರುವಂಥ ಜನರ ಕಷ್ಟ ಬಗ್ಗೆ ನಿಮ್ಗೆ ಗೊತ್ತಿಲ್ಲ. ಜಮಖಂಡಿ ನಗರದಲ್ಲಿ ಏನಾಗ್ತದೆ ನಿಮ್ಗೆ ಗೊತ್ತಿಲ್ಲ. ಇವತ್ತು ನಿಮ್ಗೆ ಯಾವುದೋ ಒಂದು ಅನುದಾನ ತಂದಿಲ್ಲ. ಅಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಪತ್ರಕರ್ತರ ಬಗ್ಗೆ ಬಹಳ ಅವಹೇಳನವಾಗಿ ನೀವು ಮಾತಾಡ್ತಿರಲ್ಲ, ನಾಚಿಕೆ ಬರ್ಬೇಕು ನಿಮಗೆ. ಹಾಗಾಗಿ ಈ ಒಂದು ವೇದಿಕೆ ಮುಖಾಂತರ ಇವತ್ತು ನಮ್ಮ ಎಲ್ಲ ಪತ್ರಕರ್ತರ ಮುಖಾಂತರ ನಿಮಗೆ ಮತ್ತೊಮ್ಮೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಕೂಡಲೇ ಕ್ಷಮಾಪಣೆ ಕೇಳಿ ಇಲ್ಲಿಗೆ ಈ ಒಂದು ಹೋರಾಟ ಮುಕ್ತಗೊಳಿಸಿ. ಇಲ್ಲವಾದಲ್ಲಿ ಮುಂದಿನ ದಿನ ನೀವೆಲ್ಲಿ ಹೋಗ್ತೀರಿ ಅಲ್ಲಿ ಕಪ್ಪು ಬಾವುಟದ ಒಂದು ಹೋರಾಟ ಪ್ರಾರಂಭ ಆಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್. ರಮೇಶ್ ಬರ್ರಿ.